ಎಲ್ಲರಿಗೂ ನಮಸ್ಕಾರ. ಪುರ್ಯಾಂಕುಬಿ ಅಸ್ಲಾಂ ವಲೈಕುಂ. ಇವತ್ತು ಕೋಲಾರ ಜಿಲ್ಲೆಯಲ್ಲೇ ಎರಡನೇ ಕೋಲಾರಲ್ಲಿ ತಾಲೂಕಿನಲ್ಲಿ ಒಂದು ಗಿಗಲ್ ಗಾರ್ಡನ್ನು ಅಲ್ಲಿದ್ದು, ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಇಷ್ಟು ವರ್ಷಗಳ ನಂತರ ಒಂದು ಹುಟ್ಟುಹಬ್ಬ ಆಗಿರ್ಬೋದು, ಮಕ್ಕಳ ಒಂದು ಹುಟ್ಟುಹಬ್ಬ ಆಚರಣೆ ಮಾಡಬಹುದಾಗಿರ್ಬೋದು, ಮತ್ತೆ ಎಲ್ಲ ಮಕ್ಕಳನ್ನ ಒಂದು ಒಂದು ಒನ್ ಒಂದು ಗಂಟೆ ಎರಡು ಗಂಟೆ ಮಕ್ಕಳನ್ನ ಆಟ ಆಡಿಸ್ಬೇಕು ಅಂದ್ರೆ ನಾವೆಲ್ಲರೂ ಕೂಡ ಬೆಂಗಳೂರಿಗೆ ಹೋಗ್ಬಿಟ್ಟು ಒಂದು ಮಾಲ್ಗಳಲ್ಲಿ ಆ ಕಡೆ ಎಲ್ಲ ಒಂದು ಆಟ ಆಡಿಸ್ಕೊಂಡು ಮಕ್ಕಳನ್ನ ಬರ್ತಡೇ ಮಾಡ್ಕೊಂಡು ಬರ್ತಾ ಇದ್ವಿ. ಆದ್ರೆ ಇವತ್ತು ಮೊಟ್ಟ ಮೊದಲ ಬಾರಿಗೆ ನಮ್ಮ ಮುಳಬಾಗಿಲ ತಾಲೂಕಿನಲ್ಲಿ, ಮುಳಬಾಗಿಲು ನಗರದಲ್ಲಿ A P M C market Sannavadi ರಸ್ತೆ ಸಣ್ಣವಾಡಿ ರಸ್ತೆ ಮತ್ತೆ ಸಣ್ಣವಾಡಿ ಬ್ರಿಡ್ಜ್ ಇದೆಯಲ್ಲ, ಮೇಲ್ಸೇತುವೆ ಮತ್ತೆ A P M C market ಮಧ್ಯದಲ್ಲಿರುವಂತಹ ಗಿಗಲ್ ಗಾರ್ಡನ್ ಅನ್ನ ಇವತ್ತು ಪ್ರಾರಂಭವಾಗಿದೆ. ಇದರಲ್ಲಿ ಒಂದು ಮಕ್ಕಳು ತುಂಬಾ ಒಂದು ಒಳ್ಳೆಯ ರೀತಿಯಲ್ಲಿ ಇಲ್ಲಿ ಹುಟ್ಟುಹಬ್ಬವನ್ನು ಕೂಡ ಆಚರಣೆ ಮಾಡ್ಕೋಬಹುದು. ಅದರ ಜೊತೆಗೆ ಏನು ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡೋ ಮುಖಾಂತರ ಒಂದು ಇಪ್ಪತ್ತು ಜನಕ್ಕೆ ಇಲ್ಲಿ ಪ- ಉಚಿತ ಪ್ರವೇಶ ಇರ್ತದೆ. ಆ ಒಂದು ಹುಟ್ಟುಹಬ್ಬ ಆಚರಣೆ ಮಾಡ್ಕೊಂಡ್ರೆ ಆ ಒಂದು ಅವ್ರ ಜೊತೆಗೆ ಇಪ್ಪತ್ತು ಮಕ್ಕಳನ್ನ ಕರ್ಕೊಂಡ್ಬಂದು ಇಲ್ಲಿ ಅವ್ರ ಜೊತೆಗೆ ಏನು ಎಲ್ಲಾ ಒಂದು ವಿಧವಾದ ಒಂದು ಆಟದ ಒಂದು ಸಾಮಾನುಗಳೆಲ್ಲ ಇದಾವೆ. ಎಲ್ಲ ಒಂದು ಒಳ್ಳೆ ರೀತಿಯಲ್ಲಿ ಮ- ಒಂದು ಒಳ್ಳೆ ಒಂದು ಮನೋಭಾವನದಿಂದ ಒಂದು ಒಳ್ಳೆ ಆಟದ ಒಂದು ಏನು ಮಕ್ಕಳು ಇಲ್ಲಿ ಬಂದ್ಬಿಟ್ರೆ ಅವರು ಏನು ನಲವತ್ತೈದು ನಿಮಿಷ ಒಂದು ಮಗುಗೆ ಅವಕಾಶ ಮಾಡ್ಕೊಡ್ತಾರೆ. ಆದ್ರೆ ನಲವತ್ತೈದು ನಿಮಿಷ ಅಲ್ಲ, ದಿನಾ ಪೂರ್ತಿ ಇಲ್ಲೇ ಇರ್ಬೇಕು, ಇಲ್ಲೇ ಇರ್ಬೇಕು ಅನ್ಸುತ್ತೆ ಆ ಪುಟಾಣಿ ಮಕ್ಕಳಿಗೆ. ಆದ್ರಿಂದ ಇವತ್ತು ಇವಾಗ ಗಿಗಲ್ ಗಾರ್ಡನ್ ಪ್ರಾರಂಭ ಮಾಡಿರೋದು ನಮ್ಮ ಮುಳಬಾಗಿಲು ತಾಲೂಕಿನ ಜನತೆಗೆ ಇದು ಸಿಹಿಯ ಸುದ್ದಿ. ಯಾಕೆ ಅಂದ್ರೆ ಒಂದು ಉತ್ಸಾಹ, ಒಂದು ಉಲ್ಲಾಸ. ಯಾಕೆಂದ್ರೆ ಕಷ್ಟ, ಸು- ಸುಖ, ನೋವು, ನಲಿವುಗಳಲ್ಲಿ ಒಂದು ಮಕ್ಕಳನ್ನ ಎಲ್ಲಾರು ಕರ್ಕೊಂಡು ಹೋಗ್ಬೇಕು ಅಂದ್ರೆ ಇದು ನಿಜವಾಗ್ಲೂ ಕೂಡ ಒಂದು ಏನು ನಮ್ಮ ತುಂಬಾ ಒಂದು ಕಷ್ಟದಿಂದ ಬಂದು ಈ ಒಂದು ಗಿಗಲ್ ಗಾರ್ಡನ್ ನಮ್ಮ ಇದರ ಮಾಲೀಕರಾಗಿರುವಂತಹ ಅಫ್ಸರ್ ಸರ್ ಅವರು ಮತ್ತೆ ಸುಮಯ್ಯರ್ ಅವರು ಈ ಒಂದು ಪ್ರಾರಂಭ ಮಾಡಿದ್ದಾರೆ ಗಿಗಲ್ ಗಾರ್ಡನ್. ನಮ್ಮ ಮುಳಬಾಗಿಲ್ ತಾಲೂಕಿನ ಹಾಗೂ ಮುಳಬಾಗಿಲ್ ನಗರದ ಎಲ್ಲಾ ಒಂದು ಆ, ವಿದ್ಯಾರ್ಥಿಗಳು, ಚಿಕ್ಕ ಮಕ್ಕಳು ಎಲ್ಲರೂ ಕೂಡ ಈ ಒಂದು ಗಿಗಲ್ ಗಾರ್ಡನ್ಗೆ ಭೇಟಿ ಕೊಡಬೇಕು. ತಮ್ಮ ಅಮೂಲ್ಯವಾದ ಆಶೀರ್ವಾದವನ್ನ ನಮ್ಮ ಅಫ್ಸರ್ ಅವ್ರಿಗೆ ಆ, ಕೊಡಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಕಳ್ಕಳಿಯ ಮನವಿ ಮಾಡ್ಕೊಂತೀನಿ. ಇವತ್ತು ನಮ್ಮನ್ನೆಲ್ಲ ಕರೆಸಿ ನಮ್ಮೆಲ್ಲ ಆತ್ಮೀಯ ಸ್ನೇಹಿತರು ಎಲ್ಲರೂ ಕೂಡ ಈ ಒಂದು ಗಿಗಲ್ ಗಾರ್ಡನ್ಗೆ ಪ್ರಾರಂಭೋತ್ಸವಕ್ಕೆ ನಾವೆಲ್ಲ ಕೂಡ ಬಂದು ನಾವು ಆ ಒಂದು ಆಶೀರ್ವಾದವನ್ನ ಮಾಡಿದ್ದೇವೆ. ನಮ್ಮ ಮುಳಬಾಗಿಲು ತಾಲೂಕಿನ ಎಲ್ಲರೂ ಕೂಡ ತಾವು ಕೂಡ ಒಮ್ಮೆ ಭೇಟಿ ಕೊಟ್ರೆ ಆ, ತುಂಬಾ ಚೆನ್ನಾಗಿರ್ತದೆ ಅಂತ ಹೇಳ್ಬಿಟ್ಟು ಇಂತಹ ಒಂದು ಗಿಗಲ್ ಗಾರ್ಡನ್ ಮುಂದಿನ ದಿನದಲ್ಲಿ ಅಫ್ಸರ್ ಸರ್ ಅವರು ಅಫ್ಸರ್ ಅವರು ಇನ್ನು ಮುಂದಿನ ದಿನದಲ್ಲಿ ಎಲ್ಲಾ ತಾಲೂಕಿನಲ್ಲಿ ಪ್ರಾರಂಭ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಈ ಕಡೆ ಇಲ್ಲಿಗೆ ಇಲ್ಲಿ ಪ್ರಾರಂಭ ಮಾಡಿರೋ ನಮ್ಮ ಮನೆ ಕೂಡ ಇಲ್ಲೇ ಇರೋದು. ಆದ್ರಿಂದ ತಾವೆಲ್ಲರೂ ಕೂಡ, ಯಾಕೆ ನಮ್ಮ ಮನೆ ಅಡ್ರೆಸ್ ಯಾಕೆ ಹೇಳ್ತಾ ಇದ್ದೀನಿ, ಎಲ್ರಿಗೂ ಗೊತ್ತಿದೆ. ಆದ್ರಿಂದ ನಮ್ಮ ಮನೆ ಅಡ್ರೆಸ್ ಕೆಳಗಡೆ ಬಿಲ್ಡಿಂಗ್ ಕೆಳಗಡೆನೆ ಒಂದು ಗಿಗಲ್ ಗಾರ್ಡನ್ ಪ್ರಾರಂಭ ಆಗಿರೋದು. ತಾವೆಲ್ಲರೂ ಕೂಡ ಭೇಟಿ ನೀಡಿ ಒಂದು ಆಶೀರ್ವಾದವನ್ನ ಕೊಡಬೇಕು ಅಂತ ಹೇಳ್ತಾ, ಮತ್ತೊಮ್ಮೆ ಗಿಗಲ್ ಗಾರ್ಡನ್ ಮುಂದಿನ ದಿನದಲ್ಲಿ ಎಲ್ಲಾ ತಾಲೂಕಿನಲ್ಲಿ ಪ್ರಾರಂಭವಾಗಲಿ. ನಾನು ಅಫ್ಸರ್ ಸ ಅಫ್ಸರ್ ಅವ್ರಿಗೆ ಮತ್ತೆ ಅವರ ಪತ್ನಿ ಸುಮಯ್ಯರ್ ಅವ್ರಿಗೆ ನಾವೆಲ್ಲರೂ ಕೂಡ ಸೇರಿ ಅವ್ರಿಗೆ ಅಭಿನಂದನೆಗಳನ್ನ ಅರ್ಪಿಸ್ತಾ ಇದ್ದೀವಿ, ಶುಭವನ್ನ ಕೋರ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ತಾಲೂಕಿನ ಎಲ್ಲ, ಯಾಕಂದ್ರೆ ವಿದ್ಯಾರ್ಥಿ ಚಿಕ್ಕ ಚಿಕ್ಕ ಮಕ್ಕಳು ಫಸ್ಟ್ ಸ್ಟ್ಯಾಂಡರ್ಡು ಮತ್ತೆ ಒಂದನೇ ತರಗತಿ, ಎರಡನೇ ತರಗತಿ, ಮೂರನೇ ತರಗತಿ, ಐದನೇ ತರಗತಿ ಅಂತ ವಿದ್ಯಾ ಒಂದು ಪುಟಾಣಿ ಮಕ್ಕಳು ಗಿಗಲ್ ಗಾರ್ಡನ್ಗೆ ಬಂದು ಒಮ್ಮೆ ಭೇಟಿ ಕೊಡಬೇಕು ಅಂತ. ಇಲ್ಲಿ ತುಂಬಾ ವಾತಾವರಣ ಚೆನ್ನಾಗಿದೆ, ಏನು ಪಾರ್ಕಿಂಗ್ ಪಾರ್ಕಿಂಗ್ ವ್ಯವಸ್ಥೆ ಇದೆ. ತಾವು ಬಂದು ಕೂಡ ಪಾರ್ಕಿಂಗ್ ಮಾಡಿ ಒನ್ ಅವರ್ ಎರಡು ಅವರ್ ಬೇಕಾದ್ರೂ ಕೂಡ ಇಲ್ಲಿ ವ್ಯವಸ್ಥೆ ಇದೆ. ಪಾರ್ಕಿಂಗ್ ತುಂಬಾ ಮ- ಎಲ್ಲ ನಾವು ಒಂದು ಗಿಗಲ್ ಗಾರ್ಡನ್ ಓಪನ್ ಮಾಡ್ಬೇಕು ಅಂದ್ರೆ ಪಾರ್ಕಿಂಗ್ ಮುಖ್ಯ ಪಾರ್ಕಿಂಗ್ ಮುಖ್ಯ. ಆದ್ರಿಂದ ಪಾರ್ಕಿಂಗ್ ಏನು ಒಂದು ಇನ್ನೂರು ಮುನ್ನೂರು ಕಾರುಗಳು ಕೂಡ ಬೇಕಾದ್ರೆ ನಿಲ್ಸ್ಕೋಬಹುದು. ಆದ್ರಿಂದ ಪಾರ್ಕಿಂಗ್ ತುಂಬಾ ಚೆನ್ನಾಗಿದೆ. ತಾವೆಲ್ಲರೂ ಕೂಡ ಇಲ್ಲಿ ಒಂದು ಹುಟ್ಟು ಹಬ್ಬವನ್ನು ಕೂಡ ಮಾಡ್ಕೋಬಹುದು. ಮಕ್ಕಳ ಹುಟ್ಟು ಹಬ್ಬ ಆಗ್ಲಿ, ದೊಡ್ಡವರ ಹುಟ್ಟು ಹಬ್ಬ ಆಗ್ಲಿ, ಆ ಎಲ್ಲರೂ ಕೂಡ ಗಿಗಲ್ ಗಾರ್ಡನ್ಗೆ ಬಂದು ಭೇಟಿ ನೀಡಬೇಕು, ತಮ್ಮ ಅಮೂಲ್ಯವಾದ ಆಶೀರ್ವಾದಗಳನ್ನ ಆ, ಕೊಡಬೇಕು ಅಂತ ಈ ಸಂದರ್ಭ ಹೇಳ್ತಾ, ಹಾಗೆ ನಮ್ಮ ಬಾಬಾ ಹೈದರೇ ಸಬ್ದಾರ್ ಗುರುಗಳ ಆಶೀರ್ವಾದ ಮತ್ತೆ ಕುರುಮಲ ಗಣಪತಿ ಆಶೀರ್ವಾದ ಸದಾ ಇವರಿಗೆ ಅಫ್ಸರ್ ಅವರಿಗೆ ಇರ್ಲಿ ಅಂತ, ಈ ಗಿಗಲ್ ಗಾರ್ಡನ್ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟಕ್ಕೆ ಹೆಸರು ಮಾಡಲಿ ಅಂತ ಈ ಸಂದರ್ಭ ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ಈ ಒಂದು ಪ್ರಾರಂಭೋತ್ಸವಕ್ಕೆ ನಮ್ಮ ಆ ಕನ್ನಡದ ಕಟ್ಟಾಳು ಚಾಂದ್ ಪಾಷಾ ಸರ್ ಅವರು, ನಗರ ಘಟಕ ಅಧ್ಯಕ್ಷರಾಗಿರುವಂತಹ ಫ್ರಾನ್ಸಿಸ್ ಮಂಜಣ್ಣನವರು, ಮತ್ತೆ ನಮ್ಮ ಆಟೋ ಘಟಕದ ಅಧ್ಯಕ್ಷರಾಗಿರುವಂತಹ ನಮ್ಮ ವಸೀಮಣ್ಣನವರು, ಶಂಕರಣ್ಣನವರು, ಆರ್ಮುಗಮಣ್ಣನವರು, ಮತ್ತೆ ಮುನ್ರಾಜಣ್ಣನವರು, ಮತ್ತೆ ನಮ್ಮ ಆ, ವಿಶೇಷವಾಗಿ ನಮ್ಮ ಮುತ್ಯಾಲಪೇಟೆ ಯುವ ಮುಖಂಡರಾಗಿರುವಂತಹ ನಮ್ಮ ಅತಿಕ್ ಪಾಷಾರವರು. ಯಾಕೆ ಅಂದ್ರೆ ಒಂದು ಅಂಗಡಿ ಒಂದು ಏನಾದ್ರು ಶುಭವನ್ನ ಶುಭ ಸಂದರ್ಭದಲ್ಲಿ ಏನಾದ್ರು ಒಂದು ಹೊಂದಾಣಿಕೆಯಿಂದ ಮಾಡಿಕೊಂಡು ಎಲ್ಲ ಸೇರೋದು ಒಂದು ಒಳ್ಳೆಯ ಒಂದು ಮನಸ್ಸುಗಳ. ಆದ್ರಿಂದ ಎಲ್ಲರ ಹೆಸರು ಹೇಳಬೇಕಾಗುತ್ತೆ. ನಮ್ಮ ತನ್ವೀರ್ ಆಗಿರ್ಬೋದು, ಉಮೇಶ್ ಆಗಿರ್ಬೋದು, ನಮ್ಮ ವಸೀಮ್ ಆಗಿರ್ಬೋದು, ಲಿಯೋ ಆಗಿರ್ಬೋದು, ಆ ಇನ್ನು ನಮ್ಮ ಕೀಳಾಗಣಿ ಪೃಥ್ವಿ ಆಗಿರ್ಬೋದು, ಸತೀಶ್ ಅಣ್ಣ ಆಗಿರ್ಬೋದು, ಎಲ್ಲ ಇವರೆಲ್ಲರೂ ಕೂಡ, ಹ್ಮ್, ನಮ್ಮ ರೆಡ್ಡನ್ ಆಗಿರ್ಬೋದು. ಇದು ಒಂದು ಒಂದು ಕುಟುಂಬ ಒಂದು ಕುಟುಂಬ ಒಂದು ಕೈಯಲ್ಲಿ ಚಪ್ಪಾಳೆ ತಟ್ಟಲಿಕ್ಕೆ ಯಾವುದೇ ಕಾರಣಕ್ಕೂ ಆಗಲ್ಲ, ಎರಡು ಕೈ ಸೇರಿದ್ರೆ ಮಾತ್ರ ಚಪ್ಪಾಳಕ್ಕೆ ತಟ್ಟಕ್ಕೆ ಸಾಧ್ಯ. ಆದ್ರಿಂದ ಇವತ್ತು ಇಲ್ಲಿ ಬಂದು ಎಲ್ಲ ಸೇರಿ ಗಿಗಲ್ ಗಾರ್ಡನ್ನ ಪ್ರಾರಂಭ ಮಾಡಿರೋದಕ್ಕೆ ತುಂಬಾ ಸಂತೋಷ ಆಗಿದೆ, ಎಲ್ಲರಿಗೂ ಖುಷಿ ಆಗಿದೆ. ಆದ್ರಿಂದ ನಾನು ಮನವಿ ಮಾಡ್ಕೊಳ್ಳೋದಷ್ಟೇ, ಏನು ಶಾಲಾ ಮಕ್ಕಳು ಏನಿದ್ದೀರಾ ತಾವೆಲ್ಲರೂ ಕೂಡ ನಾನು ತಾಲೂಕಿನ ಖಾಸಗಿ ಶಾಲೆಯ ಒಂದು ಪ್ರಾ ಮುಖ್ಯಸ್ಥರಿಗೆ ಮತ್ತೆ ಸರ್ಕಾರಿ ಶಾಲೆಯ ಮುಖ್ಯಸ್ಥರಿಗೆ ನಾನು ಮನವಿ ಮಾಡ್ಕೊಂತೀನಿ, ಈ ಒಂದು ಮಕ್ಕಳನ್ನ ತಾವೆಲ್ಲೂ ಇಲ್ಲಿ ಕರ್ಕೊಂಡ್ಬಂದು ಒಂದು ಅರ್ಧ ಗಂಟೆ ಒನ್ ಅವರ್ ಬಂದು ಕರ್ಕೊಂಡ್ ಬಂದು ತೋರಿಸ್ಕೊಂಡು ಆಟ ಆಡಿಸ್ಕೊಂಡು ರಜೆಗೆ ರಜೆ ರಜೆ ಇರುವ ದಿನಗಳಲ್ಲಿ ಕರ್ಕೊಂಡ್ಬಂದು ತೋರಿಸ್ಕೊಂಡು ತಾವು ಹೋದ್ರೆ ಗಿಗಲ್ ಗಾರ್ಡನ್ ತುಂಬಾ ಮಟ್ಟಕ್ಕೆ ನಮ್ಮ ತಾಲೂಕ್ ಮಟ್ಟಕ್ಕೆ ಹೆಸರುವಾಸಿ ಆಗುತ್ತೆ. ಇನ್ನು ಮುಂದಿನ ತಾಲೂಕಲ್ಲಿ ಹೆಸರು ಮಾಡ್ಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಈ ನನ್ನ ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲ ನಮ್ಮ ಆತ್ಮೀಯ ಸ್ನೇಹಿತರು, ಆವಾಗಲೇ ಒಂದೆರಡು ಹೆಸರು ಏನಾದ್ರು ಹೇಳಿದ್ರೆ ಮರಿತಿದ್ರೆ ದಯವಿಟ್ಟು ಕ್ಷಮೆ ಇರ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗ್ಲಿ, ಆ ಭಗವಂತ ಸೃಷ್ಟಿಕರ್ತನ ಆಶೀರ್ವಾದ ಎಲ್ಲರ ಮೇಲೆ ಇರ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಧನ್ಯವಾದ ಹೇಳ್ತಾ ನಮಸ್ಕಾರ ಮಾಡ್ತಾ ಇದ್ದೀನಿ. ಅಸ್ಸಲಾಮು ಅಲೈಕುಂ.
ಮುಳಬಾಗಿಲು ತಾಲೂಕು ಘಟಕದ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾಗಿರುವಂತಹ ಹುಸೇನ್ ಸಾಹೇಬರೇ, ಗಿಗಲ್ ಗಾರ್ಡಿನ ಮಾಲೀಕರಾಗಿರುವಂತಹ ಅಫ್ಸರ್ ಸಾಹೇಬರು ಮತ್ತು ಸುಮಯ್ಯ ಅವರೇ, ಇಲ್ಲಿ ನೆರೆದಿರುವ ಎಲ್ಲ ನಮ್ಮ ಕನ್ನಡ ಮನಸ್ಸುಗಳೇ ಮತ್ತು ನನ್ನ ಆತ್ಮೀಯ ಮಿತ್ರರೇ, ಇಂತಹ ಒಂದು ಕಾರ್ಯವನ್ನು ಇವತ್ತು ಮುಳಬಾಗಿಲು ತಾಲೂಕು ಮಟ್ಟದಲ್ಲಿ, ಮುಳಬಾಗಿಲು ಪಟ್ಟಣದಲ್ಲಿ ಆಗ್ತಾ ಇರೋದು ನಮ್ಮ ನಿಮ್ಮೆಲ್ಲರಿಗೂ ಸಂತೋಷದ ವಿಚಾರ. ಏನಪ್ಪಾ ಅಂತ ಹೇಳಿದ್ರೆ, ಇದರಿಂದ ಮಕ್ಕಳಿಗೆ ಬೆಳಗಿಂದ ಸಾಯಂಕಾಲವರೆಗೂ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿ ವಾರ ಪೂರ್ತಿ ಹೋಮ್ವರ್ಕ್ಗಳನ್ನು ಬರೆದು ಒಂದೊತ್ತೂ ಸಮಯ ಇಲ್ಲದೆ ಮನೋರಂಜನೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಲು ಅವಕಾಶ ಇಲ್ಲದೆ ಇರುವಂತಹ ಈ ದಿನಗಳಲ್ಲಿ ಗಿಗಲ್ ಗಾರ್ಡನ್ ಅನ್ನು ಓಪನ್ ಮಾಡಿರೋದು ಒಂದು ಒಳ್ಳೆಯ ಒಂದು ಅದೃಷ್ಟ ಮಕ್ಕಳಿಗೆ. ಮಕ್ಕಳ ಮನಸ್ಸನ್ನ ಸಂತೋಷಪಡಿಸಬೇಕು, ಅವರ ಒಂದು ಮನಸ್ಸನ್ನ ಉತ್ಸಾಹಿಸಬೇಕು ಅಂತ ಹೇಳಿ ಮಕ್ಕಳನ್ನ ತಂದೆ ತಾಯಿಗಳು ಸಣ್ಣ ಪುಟ್ಟ ಉದ್ಯಾನವನಗಳಿಗೆ ಕರ್ಕೊಂಡೋಗಿ ಅಲ್ಲಿ ಟೈಮು ಪಾಸ್ ಮಾಡ್ಕೊಂಡು ಬರ್ತಾರೆ. ಆದರೆ ಇಲ್ಲಿ ಬಂದರೆ ಮಕ್ಕಳಿಗೆ ವಿಶೇಷವಾಗಿ ವರ್ಣರಂಜಿತವಾದ ಆಟೋಪಕರಣಗಳು, ಕ್ರೀಡಾ ಉಪಕರಣಗಳು, ಆ ಕ್ರೀಡಾ ಉಪಕರಣಗಳ ಮೇಲೆ ಅವರು ಆಟ ಆಡಿ ತನ್ನದೇ ಆದ ಒಂದು ಅನುಭವವನ್ನು ಸವಿತಾರೆ. ಈ ನಿಟ್ಟಿನಲ್ಲಿ ಮಕ್ಕಳಿಗೆ ಮನಸ್ಸು ತುಂಬ ಫ್ರೆಶ್ ಆಗುತ್ತೆ ಮತ್ತು ಮುಂದಿನ ಒಂದು ದಿನಗಳಲ್ಲಿ ವಿದ್ಯಾಭ್ಯಾಸದ ಕಡೆ ಉತ್ತಮವಾದ ಒಂದು ಮನಸ್ಸನ್ನು ಕೊಟ್ಟು ಒಳ್ಳೆಯ ವಿದ್ಯಾಭ್ಯಾಸವನ್ನು ಮಾಡಲು ಅನುಕೂಲವಾಗುತ್ತದೆ. ಇಂತಹ ಒಂದು ಅಂಗಡಿ ಇಲ್ಲಿ ಪ್ರಾರಂಭ ಆಗಿರುವುದು ಮುಳಬಾಗಿಲು ಪಟ್ಟಣದ ಎಲ್ಲ ಮಕ್ಕಳಿಗೆ ಒಂದು ವಿಶೇಷವಾದ ಒಂದು ಕೊಡುಗೆ ಅನ್ನಬಹುದು. ಇದನ್ನು ಅರಿತು ಅಫ್ಸರ್ ಸಾಹೇಬರು ಇದನ್ನು ಇಲ್ಲಿ ಪ್ರಾರಂಭ ಮಾಡಿದ್ದಾರೆ. ಈ ಪ್ರಾರಂಭೋತ್ಸವದಲ್ಲಿ ಚಿಕ್ಕದಾದ ಒಂದು ಕಟ್ಟಡದಲ್ಲಿ ಪ್ರಾರಂಭ ಆಗಿದೆ. ಇದನ್ನೇ ಬೃಹತ್ಕಾರವಾಗಿ ಕನಿಷ್ಠ ಒಂದು ಎಕರೆ ಭೂಮಿಯಲ್ಲಿ ಮಾಡಬೇಕು.
ಒಂದು ಎಕರೆ ಭೂಮಿನಲ್ಲಿ ಮಾಡಿದ್ರೆ ಅಲ್ಲಿ ಇವರು ಹೇಳ್ದಂಗೆ ಹುಟ್ಟುಹಬ್ಬದ ಆಚರಣೆಗೆ ಅಲ್ಲೇ ಒಂದು ಕ್ಯಾಂಟೀನ್ ಇರಬೇಕು, ಅಲ್ಲೇ ಅವರಿಗೆ ಏನು ತಿಂಡಿ ತೀರ್ಥಗಳು ಏನು ಅನುಕೂಲ ಮಾಡ್ತಾರೆ ಅದನ್ನು ಮಾಡಬೇಕು. ಒಂದು ದೊಡ್ಡದಾದ ಒಂದು ಸಭಾಂಗಣದ ರೀತಿಯಲ್ಲಿ ಒಂದು ವೇದಿಕೆಯನ್ನು ಪ್ರಾರಂಭ ಮಾಡಬೇಕು. ಅಲ್ಲಿ ನೀರಿನ ವ್ಯವಸ್ಥೆ ಇರಬೇಕು, ಪಾರ್ಕಿಂಗ್ ವ್ಯವಸ್ಥೆ ಇರಬೇಕು. ಅತಿ ಉತ್ತಮವಾದ ಒಂದು ವಾತಾವರಣ ಕಲ್ಪಿಸಿಕೊಟ್ಟಿದ್ದಾದ್ರೆ ಎಲ್ಲ ಜನಗಳು ಒಂದು ದಿನ ನಮ್ಮ ಮಕ್ಕಳನ್ನ ಕರ್ಕೊಂಡೋಗಿ ಒಂದು ದಿನದ ಒಂದು ಹುಟ್ಟುಹಬ್ಬವನ್ನ ವಿಶೇಷವಾಗಿ ಇಂಥ ಕಡೆ ಮಾಡಿದ್ರೆ ಒಂದು ಜ್ಞಾಪಕ ಇರುತ್ತೆ. ಆ ಮಗುಗೂ ನನ್ನ ಹುಟ್ಟು ಹುಟ್ಟದ ಹಬ್ಬವನ್ನ ಇಂಥ ಕಡೆ ಮಾಡಿದ್ರು ಅಂತ ಒಂದು ಮನಸ್ಸಿನಲ್ಲಿ ಸಹ ಉಳಿಯುತ್ತೆ. ಈ ಒಂದು ಅವಕಾಶವನ್ನ ಮಾಡಿಕೊಡಲು ಮಾನ್ಯ ಅಫ್ಸರ್ ಸಾಹೇಬರಿಗೆ ನಾನು ಮನವಿ ಮಾಡ್ಕೊಳ್ತೀನಿ. ಅದೇ ರೀತಿ ನಮ್ಮ ಪಟ್ಟಣದ ಎಲ್ಲ ಮಕ್ಕಳು ವಿಶೇಷವಾದ ಈ ಒಂದು ಗಿಲ್ ಗೀಗಲ್ ಪಾರ್ಕಿಗೆ ಬಂದು ಅವರು ಇದನ್ನ ಸವಿದು ಆನಂದ ಪಡಿಸಬೇಕು. ಮಕ್ಕಳಿಗೆ ಮನೋರಂಜನೆ ಕಾರ್ಯಕ್ರಮಗಳಲ್ಲಿ ತಂದೆ ತಾಯಿಗಳು ತೊಡಗಿಸೋದು ತುಂಬಾ ಮುಖ್ಯವಾಗಿದೆ. ಈಗಿನ ಕಾಲದಲ್ಲಿ ತಂದೆ ತಾಯಿಗಳು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಊಟ ಮಾಡಲಿಲ್ಲ ಅಂದ್ರೆ ಮೊಬೈಲ್ ಕೊಟ್ಬಿಡ್ತಾರೆ, ಗಲಾಟೆ ಮಾಡಿದ್ರೆ ಮೊಬೈಲ್ ಕೊಟ್ಬಿಡ್ತಾರೆ. ಆ ಮೊಬೈಲ್ ಕೊಡುವಂತಹ ಹವ್ಯಾಸವನ್ನ ತಂದೆ ತಾಯಿಗಳು ತಪ್ಪಿಸಿ ಇಂಥ ಕಡೆಗೆ ಕರ್ಕೊಂಡು ಬಂದು ಅವ್ರ ಮನಸ್ಸು ಉಲ್ಲಾಸ ಆಗೋ ರೀತಿಯಲ್ಲಿ ಮಾಡಬೇಕು ಅಂತೇಳಿ ಎಲ್ಲ ಪೋಷಕ ವರ್ಗದಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಇಲ್ಲಿ ಸಣ್ಣದಾಗಿ ಪ್ರಾರಂಭ ಮಾಡಿರುವ ಈ ಒಂದು ಗಿಲ್ಗಿಲ್ ಪಾರ್ಕನ್ನ ಮಾನ್ಯ ಅಫ್ಸರ್ ಸಾಹೇಬರು ಬೃಹತ್ಕಾರವಾಗಿ ಮಾಡಲಿ. ಅವ್ರಿಗೆ ದೇವರು ಬಾಬಾ ಸಾಹೇಬ್ ಬಾಬಾ ಹೈದರಲಿಯವರು ಮತ್ತು ವಿನಾಯಕ ಸ್ವಾಮಿ ಅವ್ರಿಗೆ ಒಳ್ಳೆಯ ಒಂದು ಧೈರ್ಯ ಮತ್ತು ಸ್ಥೈರ್ಯವನ್ನು ಕೊಟ್ಟು ಈ ಒಂದು ಕಾರ್ಯದಲ್ಲಿ ಬೃಹತ್ಕಾರವಾಗಿ ಅವರ ಅಂಗಡಿ, ಅವರ ಪಾರ್ಕನ್ನು ಬೆಳೆಯಲಿ ಅಂತ ದೇವರಲ್ಲಿ ಪ್ರಾರ್ಥಿಸುತ್ತಾ ನಿಮ್ಮೆಲ್ಲರ ಒಂದು ಆಶೀರ್ವಾದ ಅವ್ರ ಮೇಲೆ ಇರಬೇಕು ಅಂತೇಳಿ ನಿಮ್ಮಲ್ಲೂ ಸಹ ನಾನು ಮನವಿ ಮಾಡಿಕೊಳ್ತಾ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ. ಜೈ ಭುವನೇಶ್ವರಿ.
ಅಸ್ಸಲಾಂ ಅಲೈಕುಂ. ನನ್ನ ಹೆಸರು ಅಫ್ಸರ್ ಪಾಷಾ. ಇಲ್ಲಿ ಬಂದಿರೋ ಎಲ್ಲ ನನ್ನ ನನ್ನ ಎಲ್ಲ ಮಿತ್ರರಿಗೆ ನನ್ನ ಧನ್ಯವಾದಗಳು ಹೇಳ್ತೀನಿ. ನಮ್ಮ ಇದು ಚಿಕ್ಕದಾದಂತ ಚಿಕ್ಕದಾದಂತ ಒಂದು ಪ್ರಾರಂಭ. ಈಗಾಗಲೇ ಸಾರ್ ಹೇಳಿದ್ರು, ಮುಂದಿನ ಕಾಲದಲ್ಲಿ ಒಂದು ಬೃಹತ್ ಇದು ಮಾಡಬೇಕು ಅಂತ ಒಂದು ಇದು ನನ್ನ ನನ್ನ ಮನಸ್ಸಿನಲ್ಲಿದೆ. ನಿಮ್ಮೆಲ್ಲರ ಆಶೀರ್ವಾದದಿಂದ ನನ್ನ ಮೇಲೆ ಇರಲಿ. ನಾನು ಇನ್ನ ಮುಂದೆ ನೀವೆಲ್ಲರ ಸಪೋರ್ಟ್ ನನಗೆ ಆದ್ರೆ ನಾನು ಇನ್ನ ಮುಂದೆ ಬೆಳೆಯೋಕೆ ನನಗೆ ಚಾನ್ಸಸ್ಸು. ನಮ್ದು ನಮ್ದು ಟೈಮಿಂಗ್ ಬಂದು ಬೆಳಗ್ಗೆ ಹತ್ತು ಗಂಟೆಯಿಂದ ಈವ್ನಿಂಗ್ ಎಂಟು ಗಂಟೆವರೆಗೂ ಈವ್ನಿಂಗ್ ಎಂಟು ಗಂಟೆವರೆಗೂ ಇರುತ್ತೆ. ಇದರಲ್ಲಿ ಟಿಕೆಟ್ ಪ್ರೈಸ್ ಬಂದು two fifty rupees per hour per hour two fifty rupees. ಇದು ಮಂತ್ಲಿ ಇನ್ನ ನಾವು ಇದು ಮಾಡಿಲ್ಲ, ಪಾಸ್ ಇನ್ನ ಇದು ಇದು ಮಾಡಿಲ್ಲ, ಅದು ಪ್ಲಾನ್ ಮಾಡ್ತಾ ಇದೀವಿ. ಮಂತ್ಲಿದು ಅದು ಪ್ಯಾಕೇಜ್ ಇರುತ್ತೆ, ಅದು ಮಾಡ್ತೀವಿ. ಪರ್ ಪರ್ಸನ್ ಬಂದ್ರೆ two fifty rupees, two fifty two person ಬಂದ್ರೆ ಅದರಲ್ಲಿ ಡಿಸ್ಕೌಂಟ್ ಇದೆ ನಮಗೆ ನಮ್ದ್ರಲ್ಲಿ.
ಫಿಫ್ಟಿ ರುಪೀಸ್ ಡಿಸ್ಕೌಂಟ್ ಇದೆ. ಅದರಲ್ಲಿ ಫಿಫ್ಟಿ ರುಪೀಸ್ ಡಿಸ್ಕೌಂಟ್ ಇದೆ ಟೂ ಪರ್ಸನ್ ಬಂದ್ರೆ. ನಮ್ದ್ರಲ್ಲಿ ಇವಾಗ ಓಪನಿಂಗ್ ಗಿಫ್ಟ್, ರಿಟರ್ನ್ ಗಿಫ್ಟ್ ಇದೆ. ಪರ್ ಟಿಕೆಟ್ಗೆ ರಿಟರ್ನ್ ಗಿಫ್ಟ್ ನಾವು ಕೊಡ್ತಾ ಇದೀವಿ ಚಿಕ್ಕ ಮಕ್ಕಳಿಗೆ. ಆ, ನಮ್ಮಲ್ಲಿ ಬಂದು ಇಯರ್ ಜೀರೋ ಪಾಯಿಂಟ್ ಜೀರೋ ಇಂದ ತ್ರೀ ಇಯರ್ಸ್ ವರೆಗೂ ಟಾಡ್ಲರ್ ಏರಿಯಾ ಇದೆ ಹಿಂದೆ. ಮತ್ತೆ ತ್ರೀ ಇಯರ್ಸ್ ತ್ರೀ ಇಯರ್ಸ್ ಇಂದ ನೈನ್ ಇಯರ್ಸ್ ವರೆಗೂ ತ್ರೀ ಇಯರ್ಸ್ ಇಂದ ನೈನ್ ಇಯರ್ಸ್ ವರೆಗೂ ಇಲ್ಲಿ ಸಾಫ್ಟ್ ಪ್ಲೇ ಇರುತ್ತೆ. Soft play plus toddler area ಎರಡೂ ಇರುತ್ತೆ. ತ್ರೀ ಇಯರ್ಸ್ ವರೆಗೂ ಮಕ್ಕಳಿಗೆ ಅದು ತ್ರೀ ಇಯರ್ಸ್ ವರೆಗೂ ಮಕ್ಕಳಿಗೆ ಏನು ಅದು ಇದು ಡ- ಇದು ಆಗದಿರಾ, ಅದಕ್ಕೆ ಹಿಂದ್ಗಡೆ ನಾವು ಟಾಡ್ಲರ್ ಏರಿಯಾ ಮಾಡಿದ್ವಿ. ಸೇಫ್ಟಿ ಎಲ್ಲ ನಮ್ದ್ರಲ್ಲಿ ಎಲ್ಲ ಎಲ್ಲ ಪೇರೆಂಟ್ಸ್ ಇದು ಸೇಫ್ಟಿ ಎಲ್ಲ ಆರಾಮಾಗಿದೆ. ಏನು ಇದು ಡ್ಯಾಮೇಜ್ ಆಗೋದು, ಏನು ಪ್ರಾಬ್ಲಮ್ ಆಗೋದು ಏನು ಇಲ್ಲ. ನಾವೆಲ್ಲ ನಾವೆಲ್ಲ ಪ್ರಸ್- ಇದು ಮಾಡ್ತೀವಿ. ಅಷ್ಟು ಸೇಫ್ಟಿ ನಾವು ಇಕ್ಕಿದೀವಿ, ಏನು ಪ್ರಾಬ್ಲಮ್ ಆಗಲ್ಲ.
ಬರ್ಡೇ ಇವೆಂಟು ಅದೆಲ್ಲ ಹೇಗೆ?
ಬ- ಹ್ಮ್
ಬರ್ಡೇ ಮಕ್ಕಳು ಮಾಡ್ಕೋಬೇಕಂದ್ರೆ ಈವೆಂಟ್ ಯಾವ ಥರ timing?
Birthday event birthday event ದಿವಸ ಏನಾದ್ರು ಅಂತ ಇವಾಗ ನಾಳೆ ಬರ್ಡೇ ಏನಾದ್ರು ಒಂದ್ ಮಗುದು ಬರ್ಡೇ ಇದ್ರೆ ನಾವೇನ್ ಮಾಡ್ತೀವಿ, ಆ ದಿವಸ ನಾವು ಒನ್ ಅವರ್ ಟೈಮಿಂಗ್ ಕೊಡ್ತಾ ಇದೀವಿ. ಒನ್ ಅವರ್ ನಾವು ಏನ್ ಮಾಡ್ತೀವಿ, ಅದು ಕ್ಲೋಸ್ ಇಕ್ಕಿರ್ತೀವಿ. ಇಪ್ಪತ್ತೈದು ಮಕ್ಕಳಿಗೆ ನಾವು ಫ್ರೀ ಬಿಡ್ತಾ ಇದೀವಿ. ಇಪ್ಪತ್ತೈದು ಮಕ್ಕಳಿಗೆ ನಾವು ಫ್ರೀ ಬಿಡ್ತೀವಿ ಒನ್ ಅವರ್. ಅದು soft play plus toddler area ಅವ್ರಿಗೆ ಫ್ರೀ ಇರುತ್ತೆ ಒನ್ ಅವರ್ ಅದು.
ಏನು ಪ್ರೈಸ್ ಇರುತ್ತೆ?
ಹಾ,
ಈವೆಂಟ್ ಈವೆಂಟ್ ಬರ್ಡೇ ಇವೆಂಟ್ದು ಪ್ರೈಸ್ ಎಷ್ಟಿರುತ್ತೆ?
ಈವೆಂಟ್ ಪ್ರೈಸ್ ಬಂದು ಫೈವ್ ತೌಸಂಡ್ ಇಕ್ಕಿದೀವಿ. ಹ್ಮ್ ಒನ್ ಅವರ್ ಇರುತ್ತೆ.
ಒನ್ ಅವರ್ ಇರುತ್ತೆ. ಟ್ವೆಂಟಿ ಫೈವ್ ಕಿಡ್ಸ್ ಆಟ ಆಡ್ಬೋದು.
ಒನ್ ಅವರ್ ಅಂದ್ರೆ ಒನ್ ಅವರ್ ಮ್ಯಾಕ್ಸಿಮಮ್ ನಾವು ಫಿಕ್ಸ್ ಮಾಡಿಲ್ಲ. ಯಾಕಂದ್ರೆ ಇವಾಗ ಒನ್ ಅವರ್ ಅಂದ್ರೆ ಹೇಳಿದ್ರೆ ಅದರಲ್ಲಿ ಒಂದ್ ಟೆನ್ ಮಿನಿಟ್ಸ್ ಮುಂದೆನೂ ಆಗುತ್ತೆ, ಒಂದ್ ಫಿಫ್ಟೀನ್ ಮಿನಿಟ್ಸ್ ಮುಂದೆನೂ ಆಗುತ್ತೆ, ಹೇಳಕ್ಕಾಗಲ್ಲ ಅದು. ಅದಕ್ಕೆ ಒಂದ್ ಟೆನ್ ಆರ್ ಫಿಫ್ಟೀನ್ ಮಿನಿಟ್ಸ್ ಹಂಗು ಹಿಂಗು ಆಗುತ್ತೆ. ಏನೋ ನಾವು ಫಿಕ್ಸ್ ಟೈಮ್ ಮಾಡಿಲ್ಲ. ಯಾಕಂದ್ರೆ ನಮ್ ಬನ್ನಿ ಬನ್ನಿ, ಇದರಿಂದ ನಿಮ್ಗೆ ಆನಂದ ಪಡಿಸಿ, ಒಂದು ಖುಷಿ ಖುಷಿಯಿಂದ ಹೋಗಿ ಇಲ್ಲಿಂದ ಬಂದಿ, ಅದೇ ಒಂದು ನಮ್ಗೆ.
ಯಾವ ರೀತಿ ಎಲ್ಲ ಸ್ಪೋರ್ಟ್ಸ್ ಮೆಟೀರಿಯಲ್ಸ್ ಇದೆ, ಏನೆಲ್ಲ ಇದೆ?
ನಮ್ಮಲ್ಲಿ ಇದು ಸಾಫ್ಟ್ ಪ್ಲೇನಲ್ಲಿ ಸ್ಲೈಡಿಂಗ್ಸ್ ಇದೆ, ಮತ್ತೆ ಬಾಲ್ ಪೂಲ್ ಇದೆ, ಮತ್ತೆ ಇನ್ನೊಂದು ಬಂದು ಕ್ಲೈಂಬರ್ ಇದೆ. ಸಾ ಟಾಡ್ಲರ್ ಏರಿಯಾನಲ್ಲಿ ಚಿಕ್ಕ ಪುಟಾಣಿಗಳದ್ದು ಅದೇ ಅಲ್ಲೂ ಒಂದು ಇದಕ್ಕಿದ್ದೀನಿ, ಸ್ಲೈಡ್ ಇಕ್ಕಿದ್ದೀನಿ. ಮತ್ತೆ ಅವ್ರಿಗೆ ನಾಲೆಜ್ ಬರೋ ತರ ಆ, ಇದು ಎಲ್ಲ ಇಕ್ಕಿದ್ದೀನಿ ನಾನು. ನಾಲೆಜ್ ನಾಲೆಜ್ ಇದು ಇಕ್ಕಿದ್ದೀನಿ ನಾನು.
ಟೋಟಲ್ ಆಗಿ ಕಿಡ್ಸ್ಗೆ ಎಂಟರ್ಟೈನ್ಮೆಂಟ್ ಎಂಟರ್ಟೈನ್ಮೆಂಟ್ ಪ್ಯಾಕೇಜ್ ಇರುತ್ತೆ ನಿಮ್ಮಲ್ಲಿ ಅಂತೀರಾ?
ಎಂಟರ್ಟೈನ್ಮೆಂಟು ಇಕ್ಕಿದ್ದೀನಿ ನಾನು. ಪ್ಯಾಕೇಜ್ ಇರುತ್ತೆ. ಹಾ.
ತಾಲೂಕಿನ ಜನತೆಗೆ ಏನಂತ ಹೇಳ್ತೀರಾ ವಿಶೇಷವಾಗಿ?
ಹ್ಮ್
ತಾಲೂಕಲ್ಲಿ ಫಸ್ಟ್ ಟೈಮ್ ಓಪನ್ ಆಗಿದೆ ಈ ತರದ್ದು ಗಾರ್ಡನ್.
ತಾಲೂಕಲ್ಲಿ ಫಸ್ಟ್ ಟೈಮ್ ಓಪನ್ ಆಗ್ತಾ ಇದೆ. ನಮಗೂ ವಿಶೇಷವಾಗಿ ನಮ್ಗೆ ನಮ್ಗೆ ಸ್ವಂತ ನಾನು ನನ್ನ ಮಿಸ್ಸಸ್ಗೆ ಇದು ಹೇಳ್ಬೇಕಂದ್ರೆ ಎಲ್ಲಾ ಪ್ಲಾನಿಂಗು ಎಲ್ಲಾ ಇದು ಆಗಿರೋದು ನನ್ನ ಮಿಸ್ಸಸ್ ಇಂದಾನೆ. ಅವ್ರದೇ ಫಸ್ಟ್ ಇದು. ಇದರಲ್ಲಿ ಏನೇ ಇರ್ಲಿ, ಅವರು ಪ್ಲಾನ್ ಮಾಡಿದಕ್ಕೆ ಇಷ್ಟು ಮುಂದೆ ಬರೋದಕ್ಕೆ ಚಾನ್ಸಸ್ ಇದು. ಇಲ್ಲ ಅಂದಿದ್ರೆ ಇದು ಚಾನ್ಸೇ ಇರ್ತಾ ಇದ್ದಿಲ್ಲ.
ಇವತ್ತು ಬಹಳ ಜನ ನಿಮ್ಗೆ ವಿಶ್ ಮಾಡೋದಕ್ಕೆ ಬಂದಿದ್ದಾರೆ, ಅವ್ರ ಬಗ್ಗೆ ಏನ್ ಹೇಳಕ್?
ನನಗೆ ತುಂಬಾ ಖುಷಿ ಆಗ್ತಿದೆ. ಅದು ಮಾತಾಡ್ತಾ ಇದೀನಿ, ಅದು ಕಣ್ಣೀರು ಬರ್ತಾ ಇದೆ ನನ್ಗೆ ಹೇಳ್ತಾ ಇದ್ರೆ. ನನಗೆ ತುಂಬಾ ಖುಷಿ ಆದ ಈ ವಾತಾವರಣ ನೋಡ್ತಾ ಇದ್ರೆ. ಓಕೆ.